ಮರ್ಲು ಕಟ್ಟುವೇರ್ ಗೈಸ್. ಮುಕುಲೊಟ್ಟಿಗೆ ಪೋಂಡೆ ನಾಚಿಕೆಟ್ಟು ಸೈಯೋಡು ಕೆಟ್ಟುವಲ್ಲ ಅಂದು. ನೆಕ್ಸ್ಟ್ ಇಮಲ ಮದಿಮಲ್ ಡಿಸೆಂಬರ್ ಮದಿಮೆ. ಕಾಲೇಜ್ದ ಮೆಮೊರೀಸ್ ಎಂಕಲ್ ಪೂರ ಟೆಕ್ಸ್ಟ್ ಬುಕ್ ಮಾತ ಬರೋಂದಿತ್ತ.
ಪ್ಲೀಸ್ ಮಾತೆರ್ಲ ಸಬ್ಸ್ಕ್ರೈಬ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಲೈಕ್.
ಆದ್ರೆ ಮಕ್ಕಳಿಗೆ ಒಂಜಿ ದ್ರಾಕ್ಷಿ.
ಹಾಳಾತಿನ ದ್ರಾಕ್ಷಿ. ಕಾರ್ಡ್ ಕೊನೈಜಲ್, ಕಾರ್ಡ್ ಕೊನೈಜಲ್ ನಾಟಕ. ಗೈಸ್, ನಾಯಿ ಬಿಸ್ಕೆಟ್ ತಿನ್ನೋದುಂಡು.
ಒಂಜಿ ನಾಯಿ ತಿಂದು ದಾಂಡವಿ.
Hi guys, good morning, welcome back to my YouTube channel. ಇನಿ ಸಂಡೇ. ಇನಿ ಕಾಂಡೆ ಲಕ್ಕದು ಚೂರು ಇಲ್ಲದ ಬೇಲೆ ಮತ್ತು ಅದು ఒక ಚೂರು ಹೇರ್ ಸ್ಟ್ರೈಟ್ನಿಂಗ್ ಮಂತೆ ತೋಲಿ ನಿಕ್ಲೆಗ್. ಚೂರು ಮಂತಿನೇ ಆದರೆ ನಾನೆಲ್ಲ ಉಂಟು ಬಾಕಿ ನೆಟೆ ಪಿರೌದ ಮತ್ತು ಹೇರ್ ಮಂತಿಜಿ. ಅಂಚ ಇನಿ ಒಂಜಿ ಫಂಕ್ಷನ್ಗೆ ಪೋಯರ ಉಂಡು. ದಾದ ಫಂಕ್ಷನ್ ಪಂಡ ಎನ್ನ ಫ್ರೆಂಡಿನ ರಿಸೆಪ್ಷನ್. ಮದಿಮೆ ಮುರಣಿ ಆತುಂಡು, ರಿಸೆಪ್ಷನ್ ಇನಿ ಸಂಡೆ ಆತ. ಅಂಚಾದ್ ಎನ್ನ ಫ್ರೆಂಡ್ ಎಲ್ಲ ಬರೋದಿಲ್ಲ. ಅಲ್ಲೊರ್ತಿ ಬ್ಯಾಂಗ್ಳೂರ್ ಇಪ್ಪುನಿ. ಅಂಚ ಅಲ್ಲ ಕೋಡೆ ನೈಟ್ ಪಿದರ್ದಲ್. ಬೊಕೊರ್ತಿ ಕುಡ್ಲಡ್ ಇಪ್ಪುನಿ. ಎಂಕುಲು ಮೂಜಿ ಜನ ಬೆಸ್ಟ್ ಫ್ರೆಂಡ್ಸ್ ಕಾಲೇಜ್ದ. ಅಂಚ ಇನಿ ಮೀಟ್ ಆವೊಂದುಲ್ಲ. ಸುಮಾರು 2 ವರ್ಷ ಆಂಡ್ ಎಂಕುಲು ಮೀಟ್ ಆವಂದೆ. ಇನಿ ಮೀಟ್ ಆವೊಂದುಲ್ಲ, ಮಸ್ತ್ ಖುಷಿ ಆವೊಂದುಂಡು, ಎಕ್ಸೈಟೆಡ್ ಆದುಲ್ಲೆ. ಅಂಚ ರೆಡಿ ಆವೊಡು. 10 ದೂರ ಉಂಡು ಚೂರು ರಿಸೆಪ್ಷನ್, ಸುರತ್ಕಲ್ ಆ ಸೈಡ್. ಅಂಚ ಅದು ಇತ್ತೇನೆ ಚೂರು ಪಿದಡೊಂದುಲ್ಲೆ. ಹೇರ್ ಮತ್ತು ಸ್ಟ್ರೈಟ್ನಿಂಗ್ ಮನ್ಪುನ ಪೊರ್ತಾಪುನತ, ಅಂಚ ಚೂರು ಮನ್ಪುಗ ಉಂಡು. ಇಜಿನೆನ್ನ ಕುಜಲ್ ಇಂಚ ರಕ್ಕ ಸೇರ್ಲಕ ಉಂತುಂಡು, ಸರಿ ಉಂತುಜಿ. ಅಂಚ ಅದು ಚೂರು ಸ್ಟ್ರೈಟ್ನಿಂಗ್ ಮನ್ಪುನಿ ಓಡಾಂಡ್ಲ ಪೋನಾಗ. ಅಂಚ ಚಾ ಮತ್ತು ನನ್ನೆಲ್ಲ ಪರ್ದಾತಿಜಿ, ಪರ್ದಾವೊಡು. ಅಮ್ಮ ಬೇಲೆ ಪೋಯಿರ, ಅಮ್ಮಗಿನಿ ಬೇಲೆ ಉಂಡು. ಯಾನ್ಲ ಇನಿ ಇಲ್ಲಲ್ಲಿ ಇಜ್ಜತ್ತದಲ್ಲ, ಇಜ್ಜಿನ ಎಂಕ್ ಉರುವಾತು ಇಲ್ಲಡ್. ಯಾನ್ಲ ಇನಿ ಇಲ್ಲಡ್ ಇಜ್ಜಿ, ಬನ್ನಗ ಲೇಟ್ ಆವು. ಪಂಡ ಎಂಕಲ್ ಫ್ರೆಂಡ್ಸ್ ಮೀಟ್ ಆಪುನಿ ಅಪರೂಪ. ಚೂರು ಪಾತೆರ್ದು ಅಂಚ ಇಂಚ ಆನಗ ಆಪುಂಡು. ಕೋಡೆ ನೈಟ್ಲ ವೀಡಿಯೋ ಕಾಲ್ ಪೂರ ಮಂತುದು ಪಾತೆರ್ದ ಸುಮಾರು. ಅಲ್ಲಿ ಬರೋಂದಿತ್ತಲ್ಲ ಎನ್ನ ಫ್ರೆಂಡ್ ಒರ್ತಿ ಬ್ಯಾಂಗ್ಳೂರುಲ್ಲತ್ತ, ಅಲ್ಲಿ ಬರೋಂದಿತ್ತಲ್ಲ. ಅಂಚ ವೀಡಿಯೋ ಕಾಲ್ ಫುಲ್ ಪಾತೆರ್ನೆ ಕೋಡೆ. ಒಂಜಿ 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 ಗಂಟೆ ಜಾಸ್ತಿ ಪಾತೆರ್ದ. ಅಂಚ ಇನಿ ಮೀಟ್ ಆವೊಂದುಲ್ಲ, ಎಂಕ್ ಅವ್ವೇ ಖುಷಿ, ಎಕ್ಸೈಟೆಡ್ ಆದುಲ್ಲೆ. ಗಿಫ್ಟ್ ದೊತ್ತೊಂದೆ ರಿಸೆಪ್ಷನ್ ಅಲ್ಲಿಗೆ ಫ್ರೆಂಡ್ ಕೊರ್ರೆ. ಐನ್ ಪ್ಯಾಕೆ ಮಂತಾದಿಜಿ. ಪಂಡ ಗಿಫ್ಟ್ ರ್ಯಾಪರ್ ಮುರಣಿ ದೊತ್ತೊಂದಿತ್ತೇನು, ಅವು ಇಲ್ಲಡ್ ಇತ್ತುಂಡು. ಇನಿ ಕೋಡೆ ತುನಾಗ ಇಲ್ಲಡ್ ತೋಜುನೆ ಇಜ್ಜಿ. ಅಂಚ ಇತ್ತೆ ಪೋನಾಗ ಬೀಸಿ ರೋಡ್ ಮಿನಿ ಪ್ಯಾಕ್ ಮನ್ಪದಿ ಪೋಡು. ಈ ವ್ಲಾಗ್ ನಿಕ್ಲೆಗ್ ಒಂಜ ಎಲ್ಲೆ ಪಂಡ ಸೋಮವಾರ ಬರು, ಇಜ್ಜಿನ ಮಂಗಳವಾರ ಎಲ್ಲ ಬರು. ಕೋಡೆದ ಸ್ಯಾಟರ್ಡೆ ಕೋಡೆದ ವ್ಲಾಗ್ ಇನಿ ಪಾಡ್ವೆನ್ ನಿಕ್ಲೆಗ್. ಬಯ್ಯಗ್ ಮಿನಿ ಪಾಡ್ವೆ, ಅಪ್ಲೋಡ್ ಮನ್ಪುವೆನ್. ತೂಕ, ಚೂರು ಎಡಿಟ್ ಆಯರ ಬಾಕಿ ಉಂಡು. ಟೈಮ್ ಇತ್ತಂಡ ಅಪ್ಲೋಡ್ ಮನ್ಪೆ, ಇಜ್ಜಿಂಡ ಎಲ್ಲ ಏನು ಅಪ್ಲೋಡ್ ಮನ್ಪೆ. ಈ ವ್ಲಾಗ್ನ ಮಂಗಳವಾರ ಅಪ್ಲೋಡ್ ಮನ್ಪೆ, ಓಕೆನಾ? ಓಕೆನಾ? ನಾನು ಚೂರು ಪಿದಾಡುವೆ. ಚಾ ಮತ ಪರ್ದಾತಿಜಿ ನಾನಲ್ಲ. ನಾನು ಬೊಕ್ಕ ತಿಕ್ಕುವೆ ನಿಕ್ಲೆಗ್. ನೆಟ್ಟೆ ಫೋಟೋ ತೆಕ್ಕೊಡ್ದೆ ನಮ್ಮ.
ಗೊತ್ತುಜಿ, ಗೊತ್ತುಜಿ.
ಹೇಮನ್ ಫೋಟೋ.
ಗೊತ್ತುಜಿ ಮಾರಾಯ, ಯಾವಾಗ ಕಾಲ್ ಮಾಡ್ಬೇಕು ಬೇಬಿ.
ಸರ್, ನಿಮ್ಮ ಹೆಸರು? ಹ? ನೋಡಿ, ಅವರಿಗೆ ಗೊತ್ತಿರಲಿಲ್ಲ. ನನ್ನೊಂದು ಲಕ್ಕಿ ಪರ್ಸನ್ ಆಗ್ತದೆ ಇವತ್ತು. ನನ್ನ ಪ್ರೈಸ್ ಖಂಡಿತ ತಗೊಳ್ಳಿ. ಕಂಗ್ರಾಚುಲೇಷನ್. ಯಾವ ರೀತಿ ಲಕ್ಕಿ ಬರ್ತದೆ ಗೊತ್ತಿಲ್ಲ. ಎಸ್, ರಂಜಿತ್ ಅವರಿಗೆ ಚಪ್ಪಾಳೆ. ನೆಕ್ಸ್ಟ್ ಬರ್ಬೇಕು ನಮ್ಮ ಚಾರ್ಜ್ ತೆಗೆದು ಬಂದಲ್ಲ. ಓಕೆ, ಹಾಂ, ಸಂಜೆ ಒಂದು ಚೇರ್ ಬರ್ತದೆ. ಇಲ್ಲ, ಗುಂಪಿಗೆ ಸೇರದ ಪದ ನೀರೊಂದು ಗುಂಪಿಗೆ ಸೇರದ ಪದ. ಒಂದು ಇಬ್ಬರು ಬೇರೆ ರೀತಿ ಇರುತ್ತದೆ. ನಿನಗೆ ಚಾನ್ಸ್ ಉಂಟು ಅಂತ ಇಲ್ಲ ಅವರಿಗೆ. ನೀವು ನೀರು ಕೊಡಿ. ಮಾಲಶ್ರೀ, ಮಾಲಶ್ರೀ, ನಾನು ಸೇಫ್ ಮಾರೆ. ಹೀರೋ ಹೀರೋನಿ ಏನಂದ್ರೆ ಇಷ್ಟ ನಾವು ಅಲ್ಲವೇ? ನಮ್ಮ ಮಲಯಾಳಂ. Yes, super. Okay, ಈಗ ಎಸ್, ಇವಾಗ ನಮ್ಮ ಅಲ್ಲ, ಇನ್ನೊಬ್ಬ ಸನ್ನಿ ಬರ್ತಾರೆ, ಸನ್ನಿ ಬರ್ತಾರ.
ಅದ ಓಕೆ, ಸಂತೋಷ್ ಅವರಿಗೆ ಜೋರಾದ ಚಪ್ಪಾಳೆ. ಇವಾಗ ವ್ಯಕ್ತಿಯ ನಡಿಗೆ. Yes, music.
ಯಾನ್ ಪಾತಿರ್ರಿ ನಾಚಿಗೆ. ತೂಲೆ ಕೈಸನ ಫ್ರೆಂಡ್ಸ್ ಬನ್ನಾಗ ಬಂದು ಲೇಟ್. ಸ್ಟೈಲ್ ಮಾಡ್ಕೊಂತು ಐತೆ ಇಟ್ಲ.
ಸೆಲ್ಫಿ ದೆಪ್ಪುಗನ.
ತೆಲ್ತೊಂದೇ ಪುನಿ ರಡ್ಡುಲ ಪಿರ್ಕಿಸ್ ಮಂಡೇಲು.
ಅಂದ್.
ಶೋಕ್ ಬತ್ತಾರ್ದಿದ ಅಲಾವಡ್ ಶೋಕ್ ಬತ್ತಾರ್. ಸೆಕೆ ಆಪು ಜನಿಕ ಡ್ರೆಸ್ ಬಾರ್ದು. ತಕ್ಲೆ ವನಸ್.
ಅರ್ಧ ಕಚ್ಚಿಮೆ ಕೊಡ್ತಿ ಅರ್ಧ
ಒಂದು ಎಂಕಲ ಬಿಕಾಮ್ ಸಿ ಅದಿನ.
ಬೀತ ಮಾತ್ರ ಗೊತ್ತು.
ನಮ್ಮ ಬೈದ ರಶ್ಮಿನ ಮದ್ಮೆಗೆ ಐತೊಟ್ಟಿಗೆ ನಮ್ಮ ಮೇನ್ ನಮ್ಮ ಬಕ್ಕ ಸ್ವಾತಿ ಬಕ್ಕ Raksha.
ಮೇನ್ ಕೈ. ಕೈ.
ಮನಸ್ಪುರ ಎಡ್ಡೆತ್ತಿನ ಮಾತ್ರ ಒಂಚೂರು ಒಂಚೂರು ಖಾರ.
ಮುಂಚೆ ಖಾರ ಇತ್ತು.
ಐಸ್ ಕ್ರೀಮ್ ನೀರಾಂಡ್.
ದ್ರಾಕ್ಷಿ.
ದ್ರಾಕ್ಷಿ ಹಾಲಾದಿತ್ತು.
ಅಂದು ದ್ರಾಕ್ಷಿ ಹಾಳಾಗಿತ್ತು.
ಬಾಜಿ. ದೂರ ಊರಿಯ ಇವರ ತಿನ್ಮೆ ಹೋಗಿ ಟ್ಯಾಂಡು.
ಅವು ಸೋಕು
ನನಗೆ ಯಾವ
ಮನಸ್ಸಿಗೆ ದಾದ ಮತ ಇತ್ತು ನೀವು ಅಲ್ಪ.
ಮನಸ್ಸಿಗೆ ಗೀ ರೋಸ್ಟು. ಕೋರಿದ ಐಟಮ್ ಕೆಲವಿತ್ತು.
ಪ್ಲೇಟ್
ಕೊರಿಯರು, ಟಿಶ್ಯೂ ಕೊರಿಯರು, ಮಾತ್ರ ಮುಕ್ಲೆಗೆ ಒಂಜಿ ದ್ರಾಕ್ಷಿ ತಿಕ್ಕುದು.
ಹಾಳಾತಿನ ದ್ರಾಕ್ಷಿ.
ಅವ್ರು ರಶ್ಮಿಯ ಬಂದು.
ಅಡಿ ಪೋಮೆ ಪೋಮೆ.
ಬಲದಿ.
ಫೆಸಿಲಿಟೀಸ್ ಪೂರ ಕರೆಕ್ಟ್ ಉಂಟು. ಯಾಕಂದ್ರೆ ಎಂಕಲ್ನ ಊರುದ ಪಂಚಾಯತ್ ಎಲ್ಲ ಎಡ್ಡೆ ಉಂಟು.
ದ್ರಾಕ್ಷಿ ಮಾತ್ರ.
ಎಲ್ಲ ದ್ರಾಕ್ಷಿ ಪೂರ ಮೇರೆ ಖಾಲಿ ಮಲ್ತೊಂದಿಲ್ಲ.
ಐದನೇ ಸಲ ತಿಂಡಿ.
ಯಾರು ಮಾತ್ರ, ಯಾರು ಒಂದೇ ಸಲ ತಿಂದಿ. ಸನತನ ನಾಲ್ನೇ ಸಲ ತ.
ಫಸ್ಟ್ ತಂದು ಸ್ವಾತ್ನೆಲ್ಲ ಕಡ್ಬೇಕು ಕಮ್ಮ ಕಂಡು ಕಮ್ಮ ಕಂಡದ.
ಖುಷಿ ಅಂಡ, ಮಸ್ತ್ ಖುಷಿ ಅಂಡ. ಎಂಕ ಮಸ್ತ್ ಖುಷಿ ಅನ್ ಗೈಸ್. ದಯಪಂಡ ಎನ್ನ ಬ್ಲಾಗ್ ಎಲ್ಲ ಬರೋದಿಚ್ಚಾಟಲ್ಲ. ನನ್ನ ಫ್ರೆಂಡ್ಸ್ ಫ್ರೆಂಡ್ಸ್ ಪಂಡ ಇಂಚೆ ಕೊಡು. ಫ್ರೆಂಡ್ಸ್ ಪಂಡ ಇಂಚೆ.
ಬೊಕ್ಕ
ತಮ್ಮಿಲ ತಿನ್ನಿ.
ರೈಲು ಒಂಜಿ ಎಕ್ಕರ್ ಪ್ರತ್ಯಕ್ಷ ಪ್ರತ್ಯಕ್ಷ ನಾಡೊಂದಿಲ್ಲ.
ಪ್ಲೀಸ್ ಮಾತೆರ್ಲ ಸಬ್ಸ್ಕ್ರೈಬ್ ಮನ್ಪ್ಲೆ, ಶೇರ್ ಮನ್ಪ್ಲೆ, ಲೈಕ್.
ಇದು ಮನಸ್ಸಿರ್ದು ಪನ್ಪುನಿ ಅಂತ ಗೈಸ್, ಮನಸ್ಸಿರ್ದು ಪನ್ಪುನಿ ಅಂತ.
ಸಾರಿ, ಏರ್ಲ ಸಬ್ಸ್ಕ್ರೈಬ್ ಮನ್ಪೊಚ್ಚಿ, ಲೈಕ್ ಮನ್ಪೊಚ್ಚಿ, ಶೇರ್ ಮನ್ಪೊಚ್ಚಿ. ಮುಂಚೆ ತಿಂದು ಖಾರಾಗಿ ಇನ್ನೇನು ತಿನ್ನೋ ಒಂಚೂರು ತಂಪಾಂಡು.
ಈ ಕಲಿಯುಗ ಮಲ್ಪರ.
ನನ್ನ ಮದಿಮದ ಡೇಟ್ ನೆನಪಿಜ್ಜಿ.
ಗೈಸ್, ನನ್ನ ನೆಕ್ಸ್ಟ್ ಇವಾಲ ಮದಿಮಾಲ ಡಿಸೆಂಬರ್ ಮದಿಮೆ. ಬೆಸ್ಟ್ ಫ್ರೆಂಡ್.
ಪಂಡ್ರೆ ಅಪ್ಪ ಜೈರ್ದು ಮನೆ ಕರೆಕ್ಟಾಗಿ ಕೊಯ್ಟಾನ ಒಂಜೆ ಕಾಯಿ.
ರಂಬೆ, ಊರ್ವಶಿ, ಮೇನಕೆ ಹೋಯ್.
ಓವಾವ್ಯಾ ಹ್ಮ್ ಬರ್ತಲೇ ಮಾರೆ. ಯಾನಿ ಸೈಡ್ ಎದುರು.
ಎಣ್ಣೆ ಇತ್ತನೆ ನೀ ಅಲ್ಪ ದೀದ್ ಬರ್ತನಲ್ಲ.
ಸ್ಟೈಲ್ ಮನ್ಪುನೆ. ರಶ್ಮಿ ತೂನಾಗ ಎಂಕ್ ಸೆಕೆ ಆವೊಂದುಂಡು. ಗೈಸ್, ನನ್ನ ಪಿದಾಡ್ನೆ ಎಂಕುಲು ಬಚ್ಚಿದ್ ಪೋಂಡು ಬಲೊರ್ತಿ ಕಕ್ಕೆದಲ್ಲ ಕಾತ. ಬೊಕ ಎನ್ನ ಫ್ರೆಂಡ್ ಒಂಜಿ ಸಾರಿ ದೆಪ್ಪರೆ ಇತ್ತು. ಅಂಚಾದ್ ಎಂಕುಲು ಸಾರಿ ದೆಪ್ಪರೆ ಶಾಪ್ಗೆ ಪೋದಿತ್ತ. ಅವ್ಲು ಒಂಚೂರು ಕ್ಲಿಪ್ ತೆತ್ತೇನೆ. ಉಂತುದೇ ರಂಬೆ ರಂಬೆ ಊರ್ವಸಿಲು. ಎಂಕಲಿತ್ತೆ ಓಡೆ ಪೋಪುನ್ ಪಂಡ ಬೊಂಡ ಫ್ಯಾಕ್ಟ್ರಿಗೆ ಪೋಂದುಲ್ಲ. ಮಕ್ಳು ಮರ್ಲು ಕಟ್ಟುವೇರ್ ಗೈಸ್. ಮುಕ್ಕಳೊಟ್ಟಿಗೆ ಪೋಂಡ ನಾಚಿಕೆಟ್ಟದ ಸೈಯೋಡು, ನಾಚಿಕೆಟ್ಟದ ಸೈಯೋಡ ಇರಲ್ಲ. ಒರ್ತಿ ಬ್ಯಾಂಗ್ಳೂರ್ದು ಬೈದಾಲ ದಾಲ ದಿತ್ಕೊಡ್ಜಾಲು. 10 ರೂಪಾಯಿದ ಜ್ಯೂಸು, 10 ರೂಪಾಯಿದ ಜ್ಯೂಸ್ ಗೈಸ್. ಬೈತ ದಾಲ ದಿತ್ಕೊಡ್ತಿಜಾಲು ಗೈಸ್. ಎಂಕಲ್ನ ಸ್ಕೂಲ್ ಬುಕ್ ಕಂಪನಿ ತುಲೆ, ಕಾಲೇಜ್ದ ಎದುರು, ಕಾಲೇಜ್ದ ಎದುರು ಹತ್ತು, ಕಾಲೇಜ್ದ ಸೈಡ್.
ಕಾಲೇಜ್ ಮೆಮೊರೀಸ್.
ಕಾಲೇಜ್ದ ಮೆಮೊರೀಸ್. ಎಂಕಲ್ ಪೂರ ಟೆಕ್ಸ್ಟ್ ಬುಕ್ ಮಾತ ಬರೋಂದಿತ್ತ. ಎಂಕ್ಲ ಕಾಲೇಜಲ್ಲಿ ತೋಜುನಾ?
ತೋಜು ಅಂಚಿ ಪೋಡತ.
ಅತ್ತು ಇತ್ತೆ ಪೋಪನ್ ಪೋನಾಗ ತೋಜುನಾ? ಇಜ್ಜಾ? ನ್ಯಾಚುರಲ್ ಪೊಯ್. ಎಂಕ್ ಸತ್ಯ ಕಾಲೇಜಿಗೆ ಪೋಯ್ ನನ್ನ ಪಾಪ.
ಇದು ಅಪ್ಪಗನ ಇತ್ತದು ನಂಚು ರೆಡ್ಡೆ.
ಏತ್ಲ ಪೋತು ಅನ್ನೋದು. ನ್ಯಾಚುರಲ್ ಸ್ನ್ಯಾಪ್ ಮನ್ಪು ಮುಲ್ಲ ಅವಧಿ ಪಿದೈ ಉಂತು ತಿನ್ನೊಂದು ಇರ್ದಿ. ಬಲೆಗೆ ಬ್ಯಾಂಗ್ಳೂರು ಇತ್ತು ಇತ್ತದ ಮುಲ್ಪ ಸೆಕೆ ಆಪ್ನುಗೆ ಗೈಸ್. ದಾದ ಒಂಜಿ ಹೊರ ಬ್ಯಾಂಗ್ಳೂರು ಪೋಂಡ ಊರುದ ನೆನಪೇ ಇಂಚಿ ಪೊಣ್ಣಾಗ. ಮಲ್ಲ ಜನ ಪಾಲ್ ಸ್ಟೈಲ್ ಗಿತ್ತೆ ಬಾಯಿ ಪಾಲ್. ಪಾಡ್ ಪಿನಾ ಕೊಲಾಡ.
ಗೈಸ್, ನಾಯಿ ಬಿಸ್ಕೆಟ್ ತಿನ್ನೋದುಂಡು.
ಒಂಜಿ ನಾಯಿ ತಿಂದುದ ಅಣ್ಣವೇ.
ನಾಯಿಗೆ ಫುಡ್ ಪಾಡ್ದು ತಿನ್ಪುಜಿ ಬೊರ್ಚಿಗೆ.
ಯಾರು?
ಇವು ಅಲೆಗ್ ಬೋರ್ಡು ಪಿರಲ ನಾಟಕ. ಲಡಾಯಿ ಮಂತೊಂದು ಸೈಪೇರಿ ಆ ಪೋಪೆ ಮುಲ್ಪಾರ್ದು. ಈ ಫ್ರೆಂಡ್ ನಕ್ಲೇನು ಪಾತೊಂದು ಪೋಂಡೆ ಅನ್ ಕೆಟ್ಟದ್ದು ಸೈಯೋಡು ಒಳ್ಳೆ. ಯಪ್ಪ, ದೋಸೆ ನದಿ ಅವು ಮಸಾಲೆ ದೋಸೆ ಶಿ ದಾತಿ ನಿಕ್ಲು.
ಖಾಲಿ ಕಪ್ಪು ಕಂದುಲಿ ಪಕ್ಕಡ ಇಷ್ಟ.
ಎಂಚಿನೆ ಗೈಸ್?
ಸ್ವಲ್ಪ ಇಜ್ಜ ನಮ್ಮ ಮೆಮೊರಿ.
ಗೈಸ್, ನೆಟೆ ಒಂಜಿ ಎಟಿಎಂ ತೋಜುನ ತಾಯಿಗೆ ಎಂಕಲ್ ಏತ್ ಸಲ ಬರೊಂದಿತ್ತ ಗೊತ್ತುಂಡೆ. ಸೆಕೆ ಆನಗ ಮಾತ ಎಟಿಎಂ ನುಗ್ಗುದು ಪೋಪುನು.
ಇತ್ತಿನ ಪೋತೊಲಿ ಅನ್ನದ.
ಐಟ್ ಎಸಿ ಉಂಡ ಇಜ್ಜ ಏರೆಗು?
ಉಂಡಿಯ ಬಾಕಿ ಲಾಡ್ದೆ ರಂಡ ಎಸಿ ಉಂಡು.
ಯಬ್ಬಾ, ನೆಟೆರ್ದು ಮಾತ ಪೋಂದಿತ್ತ ಸಿ ಸಿ ಪುರ.
ಕಾಲೇಜ್ ಪುಲಿಬಾಡು.
ಗೈಸ್.
ಎನ್ನ ಪುಲಿ ಬಾಡಲ್ಲಿ.
ಎಟಿಎಂಗೆ ಪೊಗ್ಗುದು ನೀ ಕಾಸು ತೆಪ್ಪೆರತ್ತು. ಸೆಕೆ ಆಪುನೆಕ್ ಎಸಿ ಉಂಡು. ಮುಲ್ಪ ಬರ್ತದ ಕಾರ್ಡ್ ತೂ ದೆಪ್ಪುಲಕ ನಾಟಕ ಅಂತೂ ಇರು. ಕಾರ್ಡ್ ಕೊನೈಜಲ್, ಕಾರ್ಡ್ ಕೊನೈಜಲ್. ನಾಟಕ ನಾಟಕ ಮನ್ಪುಂತುಲ ಬಂಡ ಕಲ್ಪೋಡು. ಕಾರ್ಡ್ ಕೊನೈಜಿಂದು ಗೊತ್ತುಂಟು, ಪಿರ ನಾಡು ನೀ. ಬಾಯ್ ಬಾಯ್. ಕೆಟ್ಟವಲ್ಲ ಅಂದು. ಕೆಟ್ಟಿಸ್.
ಇನಿತ ವ್ಲಾಗ್ ನಿಕ್ಲೆಗ್ ಮಸ್ತ್ ಇಷ್ಟ ಆದಿಪ್ಪು ಎನ್ನಿವೆ. ಎನ್ನ ವ್ಲಾಗ್ ಮೀನ್ ಇಷ್ಟ ಆದಿತ್ತಿನ ಪ್ಲೀಸ್ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ ಬೊಕ ಸಬ್ಸ್ಕ್ರೈಬ್ ಮನ್ಪುಲೆ. Thank you so much.